ಎಲ್ರ ಹತ್ರನೂ ಖುಷಿ ಆಯ್ತಾ? ನಾನು ಮತ್ತೆ ಹೋದ್ರೆ.
ಕಟ್ಟು ಮಸ್ತಾದ ದೇಹ ಜೊತೆಗೆ ಸುರದ್ರೂಪಿ. ಇವರ ಹೆಸರು ಸುರೇಶ್ ಕುಮಾರ್. ಕೋಲಾರದ ಗಾಂಧಿನಗರದ ಚಲಪತಿ ಮುನಿಯಮ್ಮ ಪುತ್ರ. ತಮ್ಮ ಸಾಧನೆಯ ಹಾದಿಯಲ್ಲಿ ರಾಜ್ಯ, ಅಂತಾರಾಜ್ಯ ಮತ್ತು ವಿದೇಶದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಅಮೆರಿಕಾಗೂ ತೆರಳಿದ್ದರು. ಐದು ವರ್ಷದ ಹಿಂದೆ ಅಮೆರಿಕದ ಫ್ಲೋರಿಡಾದಲ್ಲಿ ನೆಲೆಸಿದ್ದರು. ಅಲ್ಲಿ ಜಿಮ್ ಟ್ರೈನರ್, ಫಿಸಿಯೋಥೆರಪಿಸ್ಟ್, ಮಾಡೆಲ್ ಆಗಿ ತೊಡಗಿಸಿಕೊಂಡು ಬದುಕಿದ್ದರು. ಹೀಗಿದ್ದ ಸುರೇಶ್ಗೆ ಕಳೆದ ಶುಕ್ರವಾರ ಫ್ಲೋರಿಡಾದಿಂದ ಟೆಕ್ಸಾಸ್ಗೆ ಕಾರ್ ಡ್ರೈವಿಂಗ್ ಮಾಡುತ್ತಾ ಹೊರಟಿದ್ದರು. ಅಚಾನಕಾದ ಅಪಘಾತದಲ್ಲಿ ಭೀಕರವಾಗಿ ಗಾಯಗೊಂಡಿದ್ದರು. ಟೆಕ್ಸಾಸ್ನಲ್ಲಿ ಅವರಿಗೆ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಭಾನುವಾರ ಮಧ್ಯಾಹ್ನ ಚಿಕಿತ್ಸೆಗೆ ಸ್ಪಂದಿಸದೆ ಸಾವನ್ನಪ್ಪಿದ್ದಾರೆ.
ನಮ್ದು ಹೋಗಿದ್ದು ಗೊತ್ತಾಗಿಲ್ಲ. ಬಂದು ಎಂಟು ದಿವ್ಸಕ್ಕೆ ನಮ್ಗೆ ಅಲ್ಲಿ ಫಂಕ್ಷನ್ ಕರೆದಾಗ ಹೇಳಿದ. ಆಮೇಲೆ ಹೋದ. ಹೋದ್ಮೇಲೆ ಹೋಗಿ ಇಲ್ಲಿ ಇವ್ರು ಹೇಳಿದ್ದು ಹತ್ತು ದಿನ ಆಯ್ತು ಹೋಗಿ. ಅವ್ನಿಗೆ ಆಕ್ಸಿಡೆಂಟ್ ಆಗಿದಾಗ ಇವತ್ತು ಕರೆಕ್ಟಾಗಿ ಹತ್ತು ದಿನ ಆಯಿತು ಅಮೇರಿಕಾಗೆ ಹೋಗಿ ಅಂತೇಳಿ. ಹೋಗಿ ಆಮೇಲೆ ಇವ್ರಿಗೆ ಗೊತ್ತಾದ ತಕ್ಷಣ ನಮಗೆ ಫೋನ್ ಮಾಡಿ ಎಲ್ರಿಗೂ ತಿಳಿಸ್ತು.
ನೀವೆಲ್ಲ ಯಾವಾಗ ಲಾಸ್ಟು ಸೇರಿದ್ದು ಯಾವಾಗ?
ಲಾಸ್ಟ್ ಜುಲೈ ಮೂವತ್ತು ಅನಿಸುತ್ತೆ ಸರ್, ಅವತ್ತು ಶನಿವಾರಗಳಾಗ ಎಲ್ರನ್ನೂ ಕರೆದು ಅಲ್ಲಿ ಯಾಕ ಎಲ್ಲ ಬರಬೇಕು, ನಮ್ಮ ಫ್ಯಾಮ್ಲಿ ಎಲ್ಲ ಒಂದು ಹತ್ರ. ನಾನು ಮತ್ತೆ ಅಮೇರಿಕಾಗೆ ಹೋದರೆ ಎಷ್ಟು ದಿನ ಆಗುತ್ತೋ ಬರೋದು ಗೊತ್ತಿಲ್ಲ. ನಮ್ಮ ರಿಲೇಟಿವ್ ಎಲ್ಲ ಬಂದು ಒಂದು ಹತ್ರ ಊಟ ಮಾಡಿ ಸಂತೋಷವಾಗಿ ಸ್ವಲ್ಪ ಹೊತ್ತು ಕಾಲ ಕಳೆಯೋಣ ಅಂತೇಳಿ ನಮ್ಮನ್ನೆಲ್ಲ ಕರೆಸಿ ಮಾಡ್ಕೊಂಡು ಹೋದೆ ಸರ್, ಅಷ್ಟೇ.
ಅಲ್ಲಿ ಏನು ಮಾಡ್ತಾಯಿದ್ರಮ್ಮ? ಅಲ್ಲಿ ಅಮೇರಿಕಾಗೆ ಹೋಗಿ ಎಷ್ಟು ವರ್ಷ ಆಯಿತು?
ಅವನು ಅದು ಎಷ್ಟು ವರ್ಷನ ನಮ್ಗೆ
ಸರ್ ಮುಂದೆ ಹೋದ ಅಮೇರಿಕ.
ಸಾಫ್ಟ್
ಹ್ಞೂ.
ಹೋಗಿ ಅಲ್ಲೇ ಇಬ್ಬರು ಕೆಲಸ ಅಲ್ಲೇ ಮಾಡೋರು.
ಆ ಹುಡ್ಗಿ
ಮಾಡಲಾ ಮಾಡಲ್ಲ
ಮಾಡಲ್ಲಲ್ಲ ಸರ್.
ಸಾಫ್ಟ್ವೇರ್ ಸಾಫ್ಟ್ವೇರ್ ಕಂಪ್ನಿ
ಸಾಫ್ಟ್ವೇರ್ ಎಲ್ಲ ಸರ್, ಅವ್ರ ಹೆಂಡ್ತಿ ಸಾಫ್ಟ್ವೇರ. ಅವನು ಇವರು ಜಿಮ್ ಮಾಸ್ಟ್ರ್. ಇವ್ರಿಗೆ ಉಪೇಂದ್ರ ಅವ್ರಿಗೆಲ್ಲನೂ ಇದು
ಜಿಮ್ ಟ್ರೈನರ್.
ಅಪ್ಪು ಸರ್ಗೆ ಇವ್ರಿಗೆಲ್ಲ ಅವರು ಕೋಚಿಂಗ್ ಕೊಡ್ತಾ ಇದ್ರಂತೆ ಆಗ ಉಪೇಂದ್ರ ಮನೆಯಲ್ಲಿ.
ಮಾಡು. ಹಾಂ, ಚೆನ್ನಾಗಿ ತಿಳಿದವರು ಇವರು. ಹ್ಞೂ.
ಹಾಂ,
ಅಲ್ಲಿ ಫಂಕ್ಷನಲ್ಲೂ ಹೇಳ್ದ ಅವ್ರು
ಯಾರು ಯಾರ್ಯಾರಿಗೆ ಟ್ರೈನ್ ಮಾಡ್ತಾಯಿದ್ರು?
ಹಂಗಂತ ಹೇಳ್ದೆ ಸರ್. ಸರ್ ಅಪ್ಪು ಸರ್ಗೆ, ಉಪೇಂದ್ರ, ಸುದೀಪ್ ಸರ್ಗೆ ಎಲ್ಲ ನಾವು ಇದು ಮಾಡ್ತಾಯಿದ್ವಿ.
ನಮಗೆ ಉಪೇಂದ್ರ ಸರು ನೋಡು ಮೊನ್ನೆ ಫೋನ್ ಮಾಡಿದ್ದಾರೆ ಅಂತ ನಮಗೆ ಹೇಳ್ದ
ನಾನು ಮನೆಗೆ ಹೋಗಿ ಉಪೇಂದ್ರ ಸರ್ ಮನೆಗೆ ಹೋಗಿ ಮನೆಯಲ್ಲೇ ಅವ್ರಿಗೆ ಎಲ್ಲ ಇದು ಮಾಡಿಕೊಡ್ತಾ ಇದ್ದೆ
ಟ್ರೈನ್ ಮಾಡೋದು.
ಅಂತ ಅಲ್ಲಿ.
ಅಂತ ಹೇಳಿದ್ದ.
ಕೋಲಾರದಲ್ಲಿ ತಮ್ಮ ಪ್ರಾಥಮಿಕ ಶಿಕ್ಷಣ ಮುಗಿಸಿ, ಕಾಲೇಜು ಶಿಕ್ಷಣ ಮುಗಿಸಿ ಸುರೇಶ್ಗೆ ಕಡುಬಡತನದ ಕುಟುಂಬದ ಜವಾಬ್ದಾರಿ ಇತ್ತು. ಆದರೂ ಜೀವನದಲ್ಲೇನಾದರೂ ಸಾಧಿಸಲೇಬೇಕು ಎಂಬ ಹಂಬಲ. ಅದಕ್ಕಾಗಿ ಆಯ್ದುಕೊಂಡಿದ್ದು ದೇಹದಾರ್ಢ್ಯತೆ.
ತಮ್ಮ ಯೌವನದಲ್ಲೇ ತಂದೆಯನ್ನು ಕಳೆದುಕೊಂಡ ಸುರೇಶ್ಗೆ ಸಾಧನೆ ಮಾಡೋದು ಸುಲಭದ ಮಾತಾಗಿರಲಿಲ್ಲ. ಆದರೆ ಛಲ ಬಿಡದೆ ಬಾಡಿ ಬಿಲ್ಡಿಂಗ್ನಲ್ಲಿ ತೊಡಗಿ ಹಲವು ಪ್ರಶಸ್ತಿಗಳನ್ನು ಪಡೆದರು. ಹಾಗಾಗಿ ಕನ್ನಡದ ಹಲವು ಚಿತ್ರನಟರಿಗೆ ಫಿಸಿಯೋಥೆರಪಿ ಟ್ರೈನಿಂಗ್ ನೀಡುತ್ತಾ ಗಮನ ಸೆಳೆದರು. ನಟ ಉಪೇಂದ್ರ ಅಭಿನಯದ ಉಪ್ಪಿ ಟು ಚಿತ್ರದಲ್ಲಿ ಸೇರಿದಂತೆ ಹಲವು ಕನ್ನಡ ಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ.
ಏನು ಗಾಂಧಿನಗರದ ನಿವಾಸಿ ಸುರೇಶ್ ಕುಮಾರ್ ಅವರು ಏನು ನಮ್ಮ ಗಾಂಧಿನಗರದಲ್ಲೇ ಹುಟ್ಟಿ ಬೆಳೆದು ಸ್ವಾಭಿಮಾನಿಯಾಗಿ, ಅಂದರೆ ಏನು ಗ್ರೌಂಡ್ ಝೀರೋ ಇಂದ, ಅಂದರೆ ಏನೂ ಇಲ್ದಿರೋ ಇರುವಂಥ ಒಂದು ಬಡ ಕುಟುಂಬದಿಂದ ಸ್ವಂತ ಅವರು ಒಂದು ಇಚ್ಛೆಯಿಂದ ಒಂದು ಏನು ಪಟ್ಟಿ ಪಟ್ಟಿ ಹಿಡಿದು ಸ್ವಂತ ಜಿಮ್ ಮಾಡಿ, ಈಗ ಕಾಲೇಜ್ ವಯಸ್ಸಲ್ಲೇ ಇಲ್ಲಿ ಜಿಮ್ ಎಲ್ಲ ಮಾಡಿ, ಪರ್ಸ್ನಲ್ ಬಾಡಿ ಫಿಟ್ನೆಸ್ ಎಲ್ಲ ಮಾಡಿ, ಮತ್ತೆ ಅದನ್ನೆಲ್ಲ ಟ್ರೈನಿಂಗ್ ಮಾಡಿ ಸರ್ಟಿಫೈಡ್ ಟ್ರೈನಿಂಗ್ ತಗೊಂಡು ಏನು ಸುಮಾರಷ್ಟು ಶ್ರಮಪಟ್ಟು ಇವತ್ತಿನ ದಿನ ಏನು ಅಮೆರಿಕಲ್ಲಿ ಸೆಟ್ಲ್ ಆಗೋಕ್ಕೆ ಒಂದು ಎರಡು ವರ್ಷದಿಂದ ಈಚೆ ಸೆಟ್ಲ್ ಆಗಿದ್ರು. ಅಲ್ಲಿ ಏನು ಸೆಲೆಬ್ರಿಟೀಸ್ಗಾಗಿರ್ಬೋದು ಮತ್ತು ಸುಮಾರಷ್ಟು ದೊಡ್ಡ ದೊಡ್ಡ ಒಂದು ಗ- ಗಣ್ಯರಿಗೆ ಫಿಸಿಕಲ್ ಫಿಟ್ನೆಸ್ ಕೊಡೋದಾಗಿರ್ಬೋದು, ಈ ಥರದ್ದು ಸುಮಾರಷ್ಟು ಟ್ರೈನಿಂಗ್ ಮಾಡಿ ಅವರು ಒಳ್ಳೆ ಪರಿಣಿತಿ ಹೊಂದಿದ್ರು. ಏನು ಒಂದು ನಾಲ್ಕು ದಿನದ ಹಿಂದೆ ಆ, ಏನು ಟೆಕ್ಸಾಸಿಂದ ಸಾರಿ ಫ್ಲೋರಿಡಾಯಿಂದ ಟೆಕ್ಸಾಸ್ಗೆ ಹೋಗೋ ದಾರಿಯಲ್ಲಿ ಕಾರ್ ಅಪಘಾತ ಆಗಿ ಮೂರು ದಿನದ ಕಾಲ ಆಸ್ಪತ್ರೆಯಲ್ಲಿ ಅವರು I C U ಯಲ್ಲಿದ್ದು ಅದಾದಮೇಲೆ ಏನು ಅವರು ನಿಧನ ಹೊಂದಿರುತ್ತಾರೆ. ಹಾಗಾಗಿ ಎಲ್ಲ ಗಾಂಧಿನಗರದ ಜನತೆ ಇವತ್ತಿನ ದಿನ ದುಃಖದಿಂದ ಇದ್ದಾರೆ. ಮತ್ತು ಏನು ಇವತ್ತಿನ ದಿನ ಅವರು ಅಮೆರಿಕಲ್ಲಿದ್ದಾರೆ. ಅವರ ತಾಯಿಯವರು ಏನು ಇವಾಗಲೂ ಅವರು ಏನೋ ಒಂದು ಕುಟುಂಬ, ಬಡ ಕುಟುಂಬನೇ ಆಗಿದೆ. ಅವರು ಅಷ್ಟು ಕಷ್ಟದಿಂದ ಮೇಲೆ ಬಂದು ಇವತ್ತಿನ ದಿನ ಅಲ್ಲಿ ಹೋಗಿದ್ರು. ಅವ್ರ ತಾಯಿ ಆಗಿರ್ಬೋದು ಮತ್ತು ಸಮಸ್ತ ಕೋಲಾರ ಜನತೆಗೆ ಇವತ್ತಿನ ದಿನ ನಮ್ಮ ಸುಮ ಸುರೇಶ್ ಕುಮಾರ್ ಅವರು ಏನು ಅಮೆರಿಕಾದಲ್ಲಿ ನಿಧನ ಹೊಂದಿದ್ದಾರೆ. ಅವರ ಬಾಡಿನ ಇಲ್ಲಿಗೆ ಕರ್ಕೊಂಬರುವಂಥ ಕೆಲಸ ಮಾಡ್ಕೊಡ್ಬೇಕು ಅಂತೇಳಿ ನಾವು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೂ ನಾವು ಮನವಿ ಮಾಡ್ತೀರಿ ಆದಷ್ಟು.
ಸುರೇಶ್ ಮಾಡೆಲಿಂಗ್ ಲೋಕವು ಕೈಬೀಸಿ ಕರೆದಿತ್ತು. ಹೀಗಿದ್ದಾಗಲೇ ದೆಹಲಿ ಮೂಲದ ಯುವತಿಯನ್ನ ಪ್ರೀತಿಸಿ ಮದುವೆಯಾಗಿ ಇಬ್ಬರು ಮಕ್ಕಳ ಸುಂದರ ಸಂಸಾರ ಕಟ್ಟಿಕೊಂಡಿದ್ದರು. ಕಳೆದ ಒಂದು ತಿಂಗಳ ಹಿಂದಷ್ಟೇ ತಮ್ಮ ಹುಟ್ಟೂರು ಕೋಲಾರಕ್ಕೆ ಬಂದು ತಮ್ಮ ಕುಟುಂಬದ ಸದಸ್ಯರನ್ನೆಲ್ಲ ಒಂದು ಕಡೆ ಸೇರಿ ಔತಣಕೂಟ ಕೊಟ್ಟಿದ್ದಾರೆ. ಬಹುಶಃ ಕುಟುಂಬದವರೊಂದಿಗೆ ಅದೇ ಅವರ ಕಡೆಯ ಔತಣಕೂಟ ಎಂಬುದು ವಿಧಿಯಾಗಿತ್ತು. ತಂದೆಯನ್ನು ಕಳೆದುಕೊಂಡಿದ್ದ ಸುರೇಶ್ಗೆ ಕುಟುಂಬದಲ್ಲಿ ತಮ್ಮ ಮತ್ತು ಸಹೋದರಿಯರ ಜವಾಬ್ದಾರಿ ಇತ್ತು. ಹೀಗಾಗಿ ಕುಟುಂಬದೊಂದಿಗೆ ಸಂಪರ್ಕದಲ್ಲಿಯೇ ಇದ್ದರು. ಈಗ ಅಮೆರಿಕಾದಲ್ಲಿ ತಮ್ಮ ವೃತ್ತಿಯನ್ನು ಮಾಡುತ್ತಾ ಅಲ್ಲಿಯೇ ಬದುಕು ಕಟ್ಟಿಕೊಳ್ಳುವ ಆಸೆಯಲ್ಲಿದ್ದ ಸುರೇಶ್ಗೆ ಜೀವನ ಇಲ್ಲಿಗೆ ಮುಗಿಯುತ್ತದೆ ಎನ್ನುವ ಆಲೋಚನೆ ಇರಲಿಲ್ಲ. ಕಾರ್ ಅಪಘಾತಕ್ಕೆ ತುತ್ತಾಗಿ ಅಮೆರಿಕಾದಲ್ಲಿಯೇ ಪ್ರಾಣ ಬಿಟ್ಟಿದ್ದಾರೆ. ಈಗ ಅವರ ಪಾರ್ಥಿವ ಶರೀರವನ್ನು ಕೊನೆಯ ಬಾರಿ ನೋಡಬೇಕು, ಅವರ ಶವವನ್ನು ಇಲ್ಲಿಗೆ ತರಲು ಸಹಾಯ ಮಾಡಿ ಎಂದು ಸಂಬಂಧಿಕರು, ಸ್ಥಳೀಯರು ಮನವಿ ಮಾಡಿಕೊಂಡಿದ್ದಾರೆ.
ಬಡ ಕುಟುಂಬದಲ್ಲಿ ಹುಟ್ಟಿ ಬಡತನವನ್ನು ಕಡೆಗಣಿಸಿ ತಮ್ಮ ಹವ್ಯಾಸವನ್ನೇ ವೃತ್ತಿಯನ್ನಾಗಿ ಮಾಡಿಕೊಂಡು ಸುರೇಶ್ ಸಾಗಿದ್ದು ನಿಜಕ್ಕೂ ಕೂಡ ಶ್ಲಾಘನೀಯ. ಅಮೆರಿಕಾದಿಂದ ಅವರ ಶವವನ್ನು ಕೋಲಾರಕ್ಕೆ ತರಲು ಅಧಿಕಾರಿಗಳು, ಜನಪ್ರತಿನಿಧಿಗಳು ಸ್ಪಂದಿಸುವ ಕೆಲಸ ಆಗಬೇಕಿದೆ. Eshwar, C T V news, Kolar.